ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ರಾಜ್ಯದ ಜಿದ್ದಾಜಿದ್ದಿನ ಕಣವಾಗಿ ಗುರುತಿಸಿಕೊಂಡಿದ್ದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಶುಕ್ರವಾರ ಯಶಸ್ವಿ ಮತದಾನ ನಡೆದಿದ್ದು, ಎರಡನೇ ಹಂತದ ಮತದಾನಕ್ಕೆ ಮುನ್ನ ರಾಜಕೀಯ ಪಕ್ಷಗಳ ನಡುವೆ ಗಳಿಕೆ, ಉಳಿಕೆ, ಕಳೆಯುವಿಕೆ ಲೆಕ್ಕಾಚಾರ ಶುರುವಾಗಿದೆ. ಮೊದಲ ಹಂತದಲ್ಲಿ ಒಟ್ಟಾರೆ ಶೇಕಡಾ ಅರವತ್ತೊಂಬತ್ತು ಪಾಯಿಂಟ್ ಎರಡು ಮೂರು ಮತದಾರರು ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಮತಕಣದಲ್ಲಿ ಏನೆಲ್ಲ ಆಯಿತು, ಇಡೀ ದಿನದ ಬೆಳವಣಿಗೆಯನ್ನ ಕಟ್ಟಿಕೊಡುವ ಸಮಗ್ರ ವರದಿಗೆ ಇಂದಿನ ಸಂಚಿಕೆ ನೋಡಿ. ರಾಜ್ಯದಲ್ಲಿ ಮತ್ತೆ ಇಲೆಕ್ಷನ್ ಗಟ್ ಕಾರ್ಡ್ ಸದ್ದು ಮಾಡ್ತಿದೆ. ಬೆಂಗಳೂರು ಗ್ರಾಮಾಂತರ ಕಣದಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವೆ ಟಾಕ್ ವಾರ್ ನಡೆದಿದೆ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕರ ಹೆಸರಿನಲ್ಲಿರುವ ಗಟ್ಟಿ ಕಾರ್ಡ್ ಪತ್ತೆಯಾಗಿದೆ. ಆದರೆ ಬಿಜೆಪಿಯವರಾದರೂ ಗಟ್ಟಿ ಕಾರ್ಡ್ ಹಂಚಿದ್ದಾರೆಂದು ಕೈ ನಾಯಕರು ಗುಡುಗಿದ್ದಾರೆ. ಈ ಉಡುಗೊರೆ ಕದನ ಇನ್ಸೈಡ್ ಸ್ಟೋರಿಗೆ ಮುಖಪುಟ ನೋಡಿ. ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಉಷ್ಣಾಂಶ, ಬಿಸಿ ಗಾಳಿಯಿಂದಾಗಿ ನಿರ್ಜಲೀಕರಣ ಅಷ್ಟೇ ಅಲ್ಲ, ಅತಿಸಾರ, ಹೊಟ್ಟೆ ನೋವು ಪ್ರಕರಣ ಕೂಡ ಹೆಚ್ಚಾಗ್ತಾ ಇದೆ. ಇಪ್ಪತ್ತೊಂದು ದಿನದ ಅವಧಿಯಲ್ಲಿ ಏಳು ಸಾವಿರಕ್ಕೂ ಅಧಿಕ ಪ್ರಕರಣಗಳು ರಾಜ್ಯದಲ್ಲಿ ವರದಿಯಾಗಿದೆ. ಬಿಸಿಲಾಘಾತದ ಜೊತೆಗೆ ಅಸುರಕ್ಷಿತ ನೀರು ಮತ್ತು ಆಹಾರದಿಂದ ಮಕ್ಕಳು ಸೇರಿ ಎಲ್ಲ ವಯೋಮಾನದವರಲ್ಲೂ ತೀವ್ರ ಅತಿಸಾರ ಸಮಸ್ಯೆ ಕಾಣಿಸಿಕೊಳ್ತಾ ಇದೆ. ಈ ಸುದ್ದಿ ಕೂಡ ಮುಖಪುಟದಲ್ಲಿದೆ. ಸಿಇಟಿ ಸಮಸ್ಯೆಗೆ ತಜ್ಞರು ಹೊಸ ಸಲಹೆ ಮುಂದಿಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಲು ಸಿಇಟಿಯಲ್ಲಿ ಪ್ರಶ್ನೆಗಳನ್ನೇ ನೀಡದ ಹಾಗೂ ಔಟ್ ಆಫ್ ಸಿಲೆಬಸ್ ಅಲ್ಲದ ಪಾಠದಿಂದ ಪ್ರಶ್ನೆಗಳನ್ನು ಆರಿಸಿ ಮರುಪರೀಕ್ಷೆ ನಡೆಸಬೇಕೆಂಬ ಐಡಿಯಾ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮರುಪರೀಕ್ಷೆ ನಡೆಸಿದ್ರೆ ಏನಾಗತ್ತೆ, ನಡೆಸದಿದ್ರೆ ಏನಾಗತ್ತೆ ಎಂದು ಪಟ್ಟಿ ಕೂಡ ಮಾಡಿದ್ದಾರೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಲೋಕಸಭೆ ಎಲೆಕ್ಷನ್ ಹೊತ್ತಲ್ಲೇ ಇವಿಎಂ ವಿವಿಪ್ಯಾಟ್ ಸುಪ್ರೀಂ ಕೋರ್ಟ್ ಮೊಹರು ಒತ್ತಿದೆ. ಇವಿಎಂ ಹಾಗೂ ವಿವಿಪ್ಯಾಟ್ ನಡುವಿನ ಮತ ಎಣಿಕೆ ತಾಳೆ ಮಾಡಬೇಕೆಂದು ಸಲ್ಲಿಸಿದ್ದ ಎಲ್ಲ ಅರ್ಜಿಗಳನ್ನು ವಜಾಗೊಳಿಸಿರುವುದು ವಿಪಕ್ಷಗಳಿಗೆ ಭಾರಿ ಮುಖಭಂಗ ಉಂಟು ಮಾಡಿದೆ. ಇನ್ನು ಇದೇ ವಿಚಾರವಾಗಿ ಸರ್ವೋಚ್ಚ ನ್ಯಾಯಾಲಯ ಚುನಾವಣಾ ಆಯೋಗಕ್ಕೆ ಹಲವು ಸಲಹೆ ನೀಡಿದೆ. ಇದರ ಸಮಗ್ರ ವಿವರಕ್ಕೆ ಮುಖಪುಟ ನೋಡಿ. ಸ್ಯಾಂಡಲ್ವುಡ್ನಲ್ಲೂ ಶುಕ್ರವಾರ ಮತದಾನದ ಸಂಭ್ರಮ ಮುಗಿಲು ಮುಟ್ಟಿತ್ತು. ತಮ್ಮ ಬ್ಯುಸಿ ಶೆಡ್ಯೂಲ್ ನಡುವೆ ಯಶ್, ಸುದೀಪ್, ಡಾಲಿ ಧನಂಜಯ್, ಮೇಘನಾ ಗಾಂವ್ಕರ್ ಸೇರಿದಂತೆ ನೂರಾರು ಸೆಲೆಬ್ರಿಟಿಗಳು ಮತ ಹಕ್ಕು ಚಲಾಯಿಸಿದ್ರು. ವೋಟ್ ಮಾಡಿದ ಬಳಿಕ ಸೆಲ್ಫಿ ತೆಗೆದು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳ ಝಲಕ್ಕೆ ಉಲ್ಲಾಸಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.